ದೇಶದಾದ್ಯಂತ ಎಲ್ಲೆಡೆ ಅಪಘಾತವಾದಾಗ ಜನರು ಮೊದಲು ನೆನಪಿಸಿಕೊಳ್ಳುವ ಸೇವೆ 108 ಅಂಬುಲೆನ್ಸ್. ಈ ಸೇವೆ ಅನೇಕ ಜೀವಗಳನ್ನು ಉಳಿಸಿದ ಉದಾಹರಣೆಗಳಿವೆ. ಶಾಲಾ ಶಿಕ್ಷಕರು ಮಕ್ಕಳಿಗೆ ಯಾವುದೇ ಅಪಘಾತವಾದರೆ ತಕ್ಷಣ 108ಗೆ ಕರೆ ಮಾಡಿ ಆರೋಗ್ಯ ಸಿಬ್ಬಂದಿಗಳು ಬಂದು ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸ್ತಾರೆ ಅಂತ ಬೋಧನೆ ಮಾಡ್ತಿರ್ತಾರೆ. ಆದರೆ ಗುಡಿಬಂಡೆ ತಾಲೂಕು ಆಸ್ಪತ್ರೆಯ ಆಂಬುಲೆನ್ಸ್ ಕಾಣೆಯಾಗಿರೋದು ಈ ಬೋಧನೆಗೆ ಪ್ರಶ್ನೆಯಾಗಿದೆ. ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಪಟ್ಟಣದ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಕಳೆದ 2 ತಿಂಗಳಲ್ಲಿ ಆಸ್ಪತ್ರೆ ಅಥವಾ ಆಡಳಿತದಿಂದ ಪರ್ಯಾಯ ವ್ಯವಸ್ಥೆಯ ಕುರಿತು ಸ್ಪಷ್ಟ ಮಾಹಿತಿ ನೀಡದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ತುರ್ತು ಅವಶ್ಯಕತೆಯಲ್ಲಿ ಬಡ ಕುಟುಂಬಗಳು ಖಾಸಗಿ ವಾಹನ ಅಥವಾ ಆಟೋಗಳನ್ನು ಅವಲಂಬಿಸುವ ಪರಿಸ್ಥಿತಿ ಉಂಟಾಗಿದೆ. ಕೆಲವರು ಆಂಬುಲೆನ್ಸ್ ಇಲ್ಲದ ಕಾರಣದಿಂದ ತುರ್ತು ಸಂದರ್ಭಗಳಲ್ಲಿ ಜೀವ ಕಳೆದುಕೊಳ್ಳುವ ಅಪಾಯವಿದೆ ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಯ ಆವರಣದ ಆಂಬುಲೆನ್ಸ್ ನಿಲುಗಡೆ ಸ್ಥಳದಲ್ಲಿ ಗಿಡಗಂಟೆಗಳು ಬೆಳೀತಾ ಇದ್ದು, ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಸೊಳ್ಳೆಗಳು ಹೆಚ್ಚಾಗುವ ಭೀತಿ ವ್ಯಕ್ತವಾಗಿದೆ. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ತಕ್ಷಣ ಸ್ವಚ್ಛತೆ ಕಾರ್ಯ ಕೈಗೊಳ್ಳಬೇಕು ಅಂತ ನಾಗರಿಕರು ಆಗ್ರಹಿಸಿದ್ದಾರೆ. ಈ ಕುರಿತು ತಾಲೂಕು ಆರೋಗ್ಯಾಧಿಕಾರಿಯವರನ್ನ ಸಂಪರ್ಕಿಸಿದ್ರೆ ಆಂಬುಲೆನ್ಸ್ ತಾಂತ್ರಿಕ ದೋಷದಿಂದ ಕೆಟ್ಟು ಹೋಗಿದೆ, ಮೇರಾ ಮತ್ತು ಕಾಮಗಾರಿಯು ಪ್ರಗತಿಯಲ್ಲಿದೆ, ಇನ್ನು 6 ದಿನಗಳು ಅದು ಪುನಃ ಸೇವೆಗೆ ಬರಲಿದೆ, ತುರ್ತು ಸಂದರ್ಭ ಉಂಟಾದರೆ ಆಸ್ಪತ್ರೆಯ ಇನ್ನೊಂದು ವಾಹನವನ್ನು ಕಳಿಸುವ ವ್ಯವಸ್ಥೆ ಮಾಡಲಾಗ್ತದೆ ಅಂತ ಸ್ಪಷ್ಟಪಡಿಸಿದ್ರು. ಆದರೆ ಸ್ಥಳೀಯರು ಆಂಬುಲೆನ್ಸ್ ಸಂಖ್ಯೆ ಯಾರಿಗೂ ಗೊತ್ತಿಲ್ಲ, ತುರ್ತು ಸಂದರ್ಭಗಳನ್ನು ಸಂಪರ್ಕಿಸಲು ಸ್ಪಷ್ಟ ಮಾಹಿತಿ ಇಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ರು.
ಆ್ಯಕ್ಚುಲಿ ಆ್ಯಂಬುಲೆನ್ಸ್ ಬ್ರೇಕ್ ಡೌನ್ ಆಗಿದ್ರ ಬಗ್ಗೆ ನಾವು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ವಿ. ಆ್ಯಂಬುಲೆನ್ಸ್ ಬ್ರೇಕ್ ಡೌನ್ ಆದಾಗಿಂದನೇ ನಾವು ಬಾಗೇಪಲ್ಲಿ 108 ಆ್ಯಂಬುಲೆನ್ಸನ್ನು ಕೂಡ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. In case of any emergencies ಕೂಡ ಅದು ಇದಾಗುತ್ತೆ. ಆವತ್ತು ಒಂದು ಇನ್ಸಿಡೆಂಟ್ ಆದಾಗ ಅದಕ್ಕೆ ಮುಂಚೆಯಿಂದನೇ ನಾವು ಜನರಲ್ ಹಾಸ್ಪಿಟ್ಲಲ್ಲಿ ಆ್ಯಂಬುಲೆನ್ಸಸ್ ಇರೋದನ್ನು ನಾವು ಮೌಖಿಕವಾಗಿ AMO ಹತ್ರ ಮಾತಾಡಿ, in case of any emergencies ಈ ಆ್ಯಂಬುಲೆನ್ಸ್ನ ನಾವು ಯಾವುದೇ ಎಮರ್ಜೆನ್ಸಿ ಕೇಸಸ್ ಇದ್ದರೂ ಕೂಡ ಪಿಕಪ್ ಮಾಡ್ಕೊಳೋದಕ್ಕೆ ಕಳ್ಸೋದಕ್ಕೆ ಕೂಡ ಮಾತಾಡಿದ್ದೀವಿ. ಸೊ ನಾವು 108 ಅವರು ಇವ್ರ ಹತ್ರನೂ ಗೋವಿಂದನವ್ರ ಹತ್ರ ಮಾತಾಡಿದ್ದೀವಿ. ಅವರು ಆ್ಯಂಬುಲೆನ್ಸ್ದು ಬೇಗ ಇದು ಇಂಜಿನ್ ಫೇಲ್ಯೂರ್ ಆಗಿದೆ, ಸೊ ಅದನ್ನು ರಿಪೇರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. In case of spare ambulance ಕೂಡ ಕೇಳಿದ್ವಿ, ಬಟ್ ಯಾವುದೂ ಸ್ಪೇರ್ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಬೈ this weekend ಅವರು ಇದು ಮಾಡಿಕೊಡ್ತೀವಿ ಅದನ್ನು ಒಂದು ಆ್ಯಂಬುಲೆನ್ಸ್ನ. ಇನ್ ಕೇಸ್ ಯಾವುದು ಅದು ಆಗಲಿಲ್ಲ ಅಂತಂದರೆ ನಮ್ಮ ಆ್ಯಂಬುಲೆನ್ಸ್ ಅವ್ರು ಸ್ಪೇರ್ ವೆಹಿಕಲ್ ಆದರೂ ಅರೇಂಜ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. 108 ಆ್ಯಂಬುಲೆನ್ಸ್ ಒಂದಿರೋ ಆ್ಯಂಬುಲೆನ್ಸು ಅದು ಬ್ರೇಕ್ ಡೌನ್ ಆಗಿದೆ. ಅದು ಬ್ರೇಕ್ ಡೌನ್ ಆಗಿ ಅದು ಆಲ್ರೆಡಿ ಶಿಫ್ಟ್ ಮಾಡಿದ್ದಾರೆ. ಅದಕ್ಕೆ ಅಪ್ರೂವಲ್ ಆಗಿದೆ ಅಂತ ಅವ್ರು ಹೇಳಿದ್ರು, ಇನ್ಫಾರ್ಮ್ ಮಾಡಿದ್ರು. ಸೊ that ಅದು ಒಂದು ವೀಕಲ್ಲಿ ಅದು ಸರ್ವ್ ಮಾಡಿಕೊಡ್ತೀವಿ. ಅದೇ ನಮ್ಮ ಗುಡಿಬಂಡೆ ತಾಲೂಕು ಅಲಾಟ್ ಆಗಿರೋ ಆ್ಯಂಬುಲೆನ್ಸೇ ಸರಿಯಾಯಿತು ಅಂತಂದರೆ ಬರುತ್ತೆ, ಇಲ್ಲ ಅಂತಂದರೆ within one week they arrange another ambulance ಅಂತ ಕೂಡ ಹೇಳಿದ್ದಾರೆ.
ಗುಡಿಬಂಡೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇತ್ತೀಚೆಗೆ ಕೆಲವು ಅಪಘಾತಗಳು ಸಂಭವಿಸಿದ್ರು ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಜನರು ಜೀವದ ಹಂಗಿನಲ್ಲಿ ತಾವೇ ಪ್ರಯತ್ನಿಸುತ್ತಿರುವ ಸ್ಥಿತಿ ನಿರ್ಮಾಣವಾಗಿದೆ. ಸಾಮಾನ್ಯರ ಜೀವದ ಸುರಕ್ಷತೆ ಸರ್ಕಾರದ ಮೊದಲ ಕರ್ತವ್ಯ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಆಂಬ್ಯುಲೆನ್ಸ್ ಸೇವೆಯನ್ನ ಪುನಃ ಆರಂಭಿಸೋದು ಹಾಗೂ ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛತೆ ಕಾಪಾಡೋದು ಅಗತ್ಯವಾಗಿದೆ. ಇದೀಗ ಗುಡಿಬಂಡೆಯ ಜನರು ಕೇಳ್ತಿರುವ ಪ್ರಶ್ನೆ ಒಂದೇ, ನಮ್ಮ ತಾಲೂಕು ಆಸ್ಪತ್ರೆಯ ಆಂಬ್ಯುಲೆನ್ಸ್ ಮತ್ತೆ ಯಾವಾಗ ರಸ್ತೆಗಿಳಿಯುತ್ತೆ? ಮಹೇಶ್ ಗುಡಿಬಂಡೆ, Royals Kannada.